ಎಲ್ಲೆದ್ದರು ನೀನೇ ಪರಿಮಾಳೋ, ಎಲ್ಲೆದ್ದರು ನೀನೇ ಪರಿಮಳ ಮಲ್ಲುಗಿ ಹೂವೇ ಹಾರೆ ಬರೆ ನಾರೇ ತುರೋ ಬಿಗೋ. ಲಾರೆ ಬರುವಕೆ ಲಕ್ಕಿ ಪಕ್ಕೆಗಳಲ್ಲೋ ಲತ್ತೆ ಕೊಯನಾರೇ ವನ ಕೋಗೆ. ಲತ್ತೆ ಕೊಯ್ಯೋಕೆ ಗಂಡೋ ಕೊಮರನಲ್ಲೋ ಲೆಣ್ಣಾಂಬೋ ಮಗಳೋ ತೊಳೋ ಚಮ್ಮೋ. ಲೆಣ್ಣಾಂಬೋ ಮಗಳೇ ತೊಳೋ ಶಾಮನಾದಾರೆ ನೀನುಡು ಗುನುಗರ ಕರ ಕೊಳೆ. ತಾನುಡು ಗುನುಗರ ಕರದೆ ಕುಳ್ಳಿಸೆ ಕಂಡೆ ಗುಣಗರಿಗೇಳಿದೋ ಕೆಮಿ ಮಾತೋ. ಗುಣಗರಿಗೇಳಿದೋ ಕೆಮಿ ಮಾತಲೇ ನಂದೇಲೆ ಮಲ್ಲುಗೆ ಬನಕಾಗೆ ಲೊಗಬೇಕೋ. ಮಲ್ಲುಗೆ ಬನಕಾಗೆ ಹೋಗಬೇಕೋ ಗುಣಗಾರೆ ಬಣ್ಣದೊಂದೇ ರಥವಾಗೆಯ ಕೊಟ್ಟು. ಬಣ್ಣದೊಂದೇ ರಥವೆಗೆ ಕೊಟ್ಟ ತೋಳು ಚಮ್ಮೋ ರಥವೇ ಲತೆ ಗುಣಗಾರೋ ಗೋವಾರೋ. ರಥವೇ ಲತೆ ಗುಣಗಾರೋ ಗುವಾರೋ ಗುಣಗಾರೋ ಮಲ್ಲುಗೆ ಬನಕೋಗೆ ಇಳಿದಾರೋ. ಮಲ್ಲುಗೆ ಬನಕೋಗೆ ಇಳಿದಾರೋ ಗುಣಗಾರೆ ಎಕ್ಕೆ ಮೂರುವ ಕೊಯ್ದಾರೋ. ಲೆಕ್ಕೆ ಮೂರುವ ಕೊಯ್ದಾರೋ ಗುಣಗಾರೆ ಇಳದಂತ ರಥವೇ ಲತ್ತೆ ಬಂದೋ. ಇಳದಂತ ರಥವೇ ಲತೆ ಬಂದೋ ಗುಣಗಾರೆ ಬಂದೋ ತೊಳೋ ಶಮನಾಲರೋ ಮನಗೋ. ಬಂದೋ ತೊಳೋ ಶಮನರು ಮನಗೆ ಗುಣಗಾರೆ ತೊಳೋ ಶಮಗೆ ಬಂದೋ ಮುಗುಳು ನೆಗೆಯೋ ಎಂದು ಹೇಳುತ್ತೀವಿ. ಒಂದು ನೆರಳು ಬೇಕೇ ಬೇಕಣ್ಣು, ದಾರಿಗೊಂದು ನೆರಳು ಬೇಕೇ ಬೇಕಣ್ಣು. ದೊಡ್ಡ ಶಾಲೆ ಕಟ್ಟಬೇಕು, ಶಾಲೆ ತುಂಬೆ ಮಕ್ಕಳೇ ಬೇಕು, ಶಾಲೆಗೊಬ್ಬ ಮಾಸ್ದಾರ ಬೇಕೇ ಬೇಕಣ್ಣು, ಶಾಲೆಗೊಬ್ಬ ಮಾಸ್ದಾರ ಬೇಕೇ ಬೇಕಣ್ಣು.
ಬದುಕು ಬೇಕು, ಬಾಳು ಬೇಕು, ಮನೆಯಲ್ಲೇ ಸಂಪತ್ತು ಬೇಕು. ಅತ್ತೆಗೂ ಸೊಸೆಗೂ ಜಗಳ ಬೇಕೇ ಬೇಕಣ್ಣು, ಲತ್ತೆಗೂ ಸೊಸೆಗೂ ಜಗಳ ಬೇಕೇ ಬೇಕಣ್ಣು.
ಈ ಹಾಡು ಆಧುನಿಕ ಹಾಡಾಯ್ತಮ್ಮ, ಹಳೆ ಹಾಡುಗಳು ಹಾಡ್ಬೇಕು, ಇದು ಹೊಸ ಹಾಡು.
ಮಂಡ್ಯಾಗೆ ನಂಪಾಗಿದೆ, ಬಾಳೆಯ ಬನದಲ್ಲೇ ಸುತ್ತಾಡ ಬರುವಾಗ ನಂಪಾಗೋದಿರವಾದೇನೋ. ಎಲೆ ಇಲ್ಲ ಲಡಕಿಲ್ಲಲೇ ಕಿಳಿರ ಶೇಕಿ ಬಾಯಾಗೆ ಕೆಂಪಾಗಿದೆ. ನೆರೆ ಮನೆ ಗಂಧನ ತಗಲಿಸಿ ಕಂಬಾಗ ಕೆಂಪಾಗೋದಿರುವುದೇನೋ. ಲಿಕ್ಕೆ ಭಾಷೆ ಕಟ್ಟಿದ ಮೂಡೆ ಮುಡಿಯಾಗೆ ಸಿಡಲಾದವೆ, ಕಿಳೆರ ಶೇಕಿ ಮುಡಿಯಾಗೆ ಸಿಡಲಾದವೆ. ಮ್ಯಾಲಿನ ಗಿಳಿ ಬಂದೆ ಮುದ್ದಾಡುವಾಗ ಸೆಡ್ಲಾಗುದಿರುವುದೇನೋ. ಅದು ಗುಮಟೆ ಪದ ಕೇಳ.